ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆ ನಾನು ಈ ವಿಡಿಯೋದಲ್ಲಿ ಏನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಫೇಲ್ ಆಗಿದ್ದೀರಾ ನೋಡಿ, ಅವರಿಗೆ ಮರು ಪರೀಕ್ಷೆ ಯಾವಾಗ ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ದಿನಾಂಕ ಕೂಡ ಫಿಕ್ಸ್ ಆಗಿದೆ ಮರು ಪರೀಕ್ಷೆ ಯಾವಾಗ ಅಂತ. ನಾನು ಈ ವಿಡಿಯೋದಲ್ಲಿ ಮರುಪರೀಕ್ಷೆ ಯಾವಾಗ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳ ಅಂತ ಹೇಳಲು ಇಷ್ಟಪಡುತ್ತೇನೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಯಾರೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಟೆಂತ್ ಎಕ್ಸಾಮ್ ಫೇಲ್ ಆಗಿದ್ದಾರೆ ನೋಡಿ, ಅವರಿಗೆ ಮತ್ತು ಮರು ಪರೀಕ್ಷೆ ಯಾವಾಗ ಅಂತ ತುಂಬ ಜನರು ಕೇಳ್ತಾ ಇದ್ರು ನನಗೆ ಮೆಸೇಜ್ ಮಾಡಿ. ಅದಕ್ಕಾಗಿ ಅವರಿಗಾಗಿ ಈ ವಿಡಿಯೋ ಮಾಡಿದ್ದೇನೆ. ನೋಡಿ ಸ್ನೇಹಿತರೆ, ನಿಮಗೆ ಈಗಾಗಲೇ S S L C result ಬಂದಿದೆ. ಇಂದು ಅಂದ್ರೆ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮಗೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ರಿಸಲ್ಟ್ ಬಂದಿದೆ. ಅದರೊಳಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಎಷ್ಟು ಜನ ಫೇಲ್ ಆಗಿದ್ದಾರೆ ಅಂದರೆ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಆದರೆ ಫೇಲ್ ಆದ ವಿದ್ಯಾರ್ಥಿಗಳು ಮರು ಪರೀಕ್ಷೆ ಬರೆಯುವುದು ಬರೆಯುವ ಮೂಲಕ ಪಾಸ್ ಆಗಬಹುದು. ಶಿಕ್ಷಣ ಇಲಾಖೆ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಬೆನ್ನಲ್ಲೇ ಮರು ಪರೀಕ್ಷೆ ದಿನಾಂಕವನ್ನು ಪ್ರಕಟ ಮಾಡಿದೆ. ಹೌದು ಸ್ನೇಹಿತರೆ, ಇದೇ ಬರುವ ಮುಂದೆ ಮುಂದೆ ಬರುವ ಜೂನ್ ಏಳರಿಂದ ಮರು ಪರೀಕ್ಷೆಗೆ ಆರಂಭವಾಗಲಿದೆ. ಹೌದು ಸ್ನೇಹಿತರೆ, ಏನು ಇದೇನು ಇದು ಯಾವ ತಿಂಗಳು? ಏಪ್ರಿಲ್ ತಿಂಗಳಲ್ವಾ? ಮೇ ತಿಂಗಳು ಏಳನೇ ತಾರೀಕಿನಂದು ನಿಮಗೆ ಎಲ್ಲ ಫೇಲ್ ಆಗಿದ್ದೆ ನೋಡಿ, ಅವರಿಗೆ ಎರಡನೇ ಮರು ಪರೀಕ್ಷೆ ಅಂದ್ರೆ ಎರಡನೇ ಪರೀಕ್ಷೆ ನಿಮಗೆ ಚಾಲೂ ಆಗ ಚಾಲೂ ಆಗುವುದಿದೆ ಸ್ನೇಹಿತರೆ. ಹೌದು, ತುಂಬಾ ಜನರಿಗೆ ಮೆಸೇಜ್ ಮಾಡ್ತಾ ಇದ್ರು, ಸರ್ ನಮಗೆ ಸರ್ ನಾವು ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ನಮ್ಮ ಸಬ್ಜೆಕ್ಟ್ ಒಂದು ಫೇಲ್ ಆಗಿದೆ ಮತ್ತು ನಾವು ಮರು ಪರೀಕ್ಷೆ ಯಾವಾಗ ಬರಬೇಕಂತ ತುಂಬಾ ಜನ ಕೇಳ್ತಾ ಇದ್ರು. ನೋಡಿ ಸ್ನೇಹಿತರೆ, ಇದೇ ಬರುವ ಜೂನ್ ಏಳರಂದು ಮರು ಪರೀಕ್ಷೆಗೆ ಚಾಲನೆ ಮಾಡಲಾಗಿದೆ. ನಿಮ್ಮ ಎಕ್ಸಾಮ್ ಯಾವ್ದು ಫೇಲ್ ಆಗಿದೆ ನೋಡಿ, ಅದಕ್ಕೆ ಒಳ್ಳೆ ಸಪ್ಲಿಮೆಂಟರಿ ಕಟ್ಟಿ ಮತ್ತೆ ಬರುವ ಇದೇ ಜೂನ್ ಏಳರಿಂದ ನಿಮಗೆ ಏನು ಮರು ಪರೀಕ್ಷೆ ಸ್ಟಾರ್ಟ್ ಆಗು ಇದ್ದಾವೆ. ಹೌದು ಸ್ನೇಹಿತರೆ, ನೋಡಿ ಯಾರೆಲ್ಲ ಫೇಲ್ ಆಗಿದ್ದಾರೆ ನೋಡಿ, ಯಾವುದೇ ರೀತಿಯ ಟೆನ್ಷನ್ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ಸಪ್ಲಿಮೆಂಟ್ರಿ ಕಟ್ಟಿ ಮತ್ತು ನೀವು ಪಾಸ್ ಆಗ್ಬೋದು. ಆದರೆ ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೋಬೇಡಿ. ಎಷ್ಟೋ ಜನ ಫೇಲ್ ಆದ ವಿದ್ಯಾರ್ಥಿಗಳೇ ಇವತ್ತು ದೊಡ್ಡದು ಸಾಧನೆ ಮಾಡಿದ್ದಾರೆ. ಯಾರು ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಹೊಳ್ಳಿ ನೀವು ಮರು ಪರೀಕ್ಷೆ ಬರೆಯಿರಿ, ಸಪ್ಲಿಮೆಂಟ್ರಿ ಕಟ್ಟಿ ಮತ್ತು ಎಲ್ಲರೂ ಕೂಡ ಪಾಸ್ ಆಗ್ತೀರಾ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅಂದ್ರೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.